ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ರ Speed Plus Karnataka, ನಾನು ಐಶ್ವರ್ಯ ಗೌಡ. ಎಸ್, ಸ್ಟಾರ್ ಸುವರ್ಣದಲ್ಲಿ ಸಾಲು ಸಾಲು ಸೀರಿಯಲ್ಗಳು ಬರ್ತಾನೆ ಇರುವಂತದ್ದು, ಒಂದಾದ ನಂತರ ಒಂದ್ ಇನ್ನೊಂದೊಂದು ಮತ್ತೊಂದೊಂದು ಬರ್ತಾನೆ ಇದೆ. ಎಸ್, ಅದರಲ್ಲಿ ಸಾವಿರ ಸಂಚಿಕೆಗಳನ್ನ ಮುಗಿಸಿರುವಂತದ್ದು Udo Udo Sri Renuka Yellamma serial ಅಲ್ಲಿ ಜಮದಗ್ನಿಯಾಗಿ ತನ್ನ ಪಾತ್ರವನ್ನ ಎಲ್ಲ ಕಡೆನೂ ಚಾಪುಣ್ಯತೆಯಿಂದ ಮಾಡ್ತಾ ಇರುವಂತಹ ಶರತ್ ಅವ್ರು ನಮ್ ಜೊತೆ ಇದ್ದಾರೆ. ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ.
Yes, thank you sir. ಮೊದಲನೇದಾಗಿ ಜಮದಗ್ನಿ ಅಂತ ಬಂದಾಗ ಅದೇ ರೀತಿಯಾದ ಕಟ್ಟುನಿಟ್ಟು ಅನ್ನುವಂಥದ್ದು ಇದೆ. ಸೊ ಅಲ್ಲಿಂದಾನೇ ಶುರು ಮಾಡ್ಕೊಂಡು ಹೋಗೋದಾದ್ರೆ ನೀವು ಎಷ್ಟು ಕಟ್ಟುನಿಟ್ಟುಗಳನ್ನ ಹಾಕೊಂಡು ಈ ಪಾತ್ರವನ್ನ ಮಾಡ್ತಾ ಇದ್ದೀರಾ?
ಮೇಡಮ್, ಜಮದಗ್ನಿ ಅನ್ನುವ ಪಾತ್ರ ಏನಿದೆ ಇದರಲ್ಲಿ ತುಂಬಾ ಬೌಂಡ್ರೀಸ್ ಇದೆ.
ಹ್ಮ್ ಹ್ಮ್
ಸೊ ಒಂದು ಲಿಮಿಟೇಷನ್ಸ್ ಇದೆ.
ಹ್ಮ್
ರೈಟರ್ ಏನ್ ಬರ್ದಿರ್ತಾರೆ ನಾವು ಅದನ್ನ ಕ್ಲಿಯರ್ ಆಗಿ ತಿಳ್ಕೋಬೇಕು.
ಹ್ಮ್ ಹ್ಮ್
ಆಮೇಲೆ ಡೈರೆಕ್ಟರ್ ಏನ್ ಹೇಳ್ತಾರೆ ಅದನ್ನ ಕೂಡ ನಾವು ತಗೋಬೇಕು. ಅಟ್ the same time ಅದ್ರ ಜೊತೆಗೆ ನಮ್ದೇನ್ ಸ್ಟಫ್ ಇದೆ ಅದನ್ನ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಗ್ಲೇ ಅದೊಂದು ಪಾತ್ರ ಏನಿದೆ ಅದು ತುಂಬಾ ಚೆನ್ನಾಗಿ ಬರೋದು ಅಂತ ನನ್ನ ನಂಬಿಕೆ.
ಹ್ಮ್
ಸೊ ಇದರಲ್ಲಿ ಕೂಡ ಬೌಂಡ್ರೀಸ್ ಅಂತ ಹೇಳಿದ್ರೆ ನನಗೆ ಸಿಕ್ಕಾಪಟ್ಟೆ ವೇರಿಯೇಷನ್ ಇದೆ.
ಹ್ಮ್
ಅದಕ್ಕೆ ನನಗೆ ನಾನು ಇದನ್ನ ಎಂಜಾಯ್ ಮಾಡ್ಕೊಂಡು ಮಾಡ್ತೀನಿ ಈ ಕ್ಯಾರೆಕ್ಟರ್ ಏನಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅದು ಜನರಿಗೆ ಇಷ್ಟರ ಮಟ್ಟಿಗೆ ರೀಚ್ ಆಗಿದೆ ಅಂಡ್ ತುಂಬಾ ಇಷ್ಟ ಪಡ್ತಾ ಇದ್ದಾರೆ.
ಹ್ಮ್ ಓಕೆ ಸರ್, ಮೊದಲನೇದಾಗಿ ಈ ಪಾತ್ರ ಯಾವ ರೀತಿ ಸಿಕ್ತು ಅನ್ನುವಂಥದ್ದು, ಮತ್ತೆ ನಿಮಗೆ ಒಂದಷ್ಟು ಪಾತ್ರಗಳು ಬಂದಾಗ ನಮಗೆ ಅನ್ಸುತ್ತೆ ಇದ್ ನಾನು ಚೂಸಬಲ್ಲ, ಇದ್ ಮಾಡ್ಬೋದಾ ಮಾಡ್ಬಲ್ಲ ಅನ್ನುವಂಥದ್ದು ಅನ್ಸುತ್ತಲ್ಲ.
ಅದೇ ರೀತಿ ಆಶೀರ್ವಾದನೂ ಮಾಡ್ತಾ ಇದ್ದಾರೆ.
ಸೊ ಈ ಪಾತ್ರ ನಿಮಗೆ ಫಸ್ಟ್ ಸಿಕ್ಕಿದಾಗ ನಿಮಗೆ ಅನ್ಸಿತ್ತಾ ಸರ್ ನಾನ್ ಮಾಡಬಲ್ಲೆ ಅನ್ನುವಂಥದ್ದು?
ನನಗ್ ಗೊತ್ತಿಲ್ಲ ಮೇಡಮ್, ಬಟ್ ಚಿಕ್ಕ ವಯಸ್ಸಿಂದಲೂ ನಮ್ಮಮ್ಮ ಹೇಳ್ಕೊಟ್ಟಿರೋದು ಒಂದೇ ಕಾನ್ಫಿಡೆನ್ಸ್.
ಹಾ. ಹ್ಮ್ ಹ್ಮ್
ನನ್ಗೆ ಹಾಡಕ್ ಬಂದಿಲ್ಲ ಅಂದ್ರೂ ನಾನು ಸುಮ್ನೆ ಹೋಗಿ ಆಡ್ತಾ ಇದ್ದೆ ಮೊದ್ಲೆಲ್ಲ.
ಓಕೆ.
ಅದು ಕೆಟ್ಟದಾಗಿತ್ತು ಅಂತ ಗೊತ್ತು ನನ್ಗೆ, ಆದ್ರೂ ಅದೊಂದು ಕಾನ್ಫಿಡೆನ್ಸ್ ಬೂಸ್ಟ್ ಮಾಡಕ್ಕೆ ಅದ್ ನನ್ಗೆ ನಾನ್ ಚಿಕ್ಕ ವಯಸ್ಸಲ್ಲಿ ಮಾಡ್ದಂತ ಮಿಸ್ಟೇಕ್ ನನ್ಗೆ ಇವತ್ತಿನ ದಿನ ಈ ರೇಂಜಿಗೆ ಹೀಗೆ ಇಲ್ಲಿ ಕರ್ಕೊಂಡ್ ಬರುತ್ತೆ ಅನ್ನೋದು ನನಗ್ ಗೊತ್ತಿರ್ಲಿಲ್ಲ.
ಹಾ. ಹ್ಮ್ ಹ್ಮ್
ಸೊ ನನ್ಗೆ ಕಾನ್ಫಿಡೆನ್ಸ್ I don't know.
ಹ್ಮ್
ನನ್ಗೆ ಈ ಪಾತ್ರ ಸಿಕ್ಕಿದ್ ಕೂಡ ಆಡಿಷನ್ ಮೂಲಕ.
ಹ್ಮ್
ಸೊ ಆಡಿಷನ್ ಸರ್ ನನ್ಗೆ ಕರೆದು ಒಂದು ಆಡಿಷನ್ ಕೊಡಿ ಅಂತ ಹೇಳಿದಾಗ ಆಡಿಷನ್ ಕೊಟ್ಟಾಗ they were happy.
ಹ್ಮ್ ಹ್ಮ್
ಅವರಿಗೆ ಒಂದಷ್ಟು ಫೀಚರ್ಸ್ಗಳು ಬೇಕಿತ್ತು, ಭಾಷೆ ಆಗಿರ್ಲಿ, ಲುಕ್ಸ್ ಆಗಿರ್ಲಿ, ಒಂದು ಸ್ಟೈಲ್ ಆಗಿರ್ಲಿ, ಪರ್ಸನಾಲಿಟಿ ಆಗಿರ್ಲಿ, ಇದೆಲ್ಲದು ಬೇಕಿತ್ತು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನನ್ಗೆ ಈ ಪಾತ್ರ ಸಿಕ್ತು.
ಹ್ಮ್
And at the same time at the same time ನನಗೆ ಆ ರೇಣುಕಾ ದೇವಿ ಅವರ ಆಶೀರ್ವಾದ ಕೂಡ ಇದ್ದಿದ್ದ ಕಾರಣಕ್ಕೆ ನನ್ಗೆ ಈ ಪಾತ್ರ ಸಿಕ್ತು ಅನ್ನೋ ನಂಬಿಕೆ ನನ್ಗೆ.
ಎಸ್, ಜಮದಗ್ನಿಯಿಂದ ಶರತ್ ಅವರು ಏನೆಲ್ಲ ಕಲ್ತ್ಕೊಂಡಿದ್ದಾರೆ ಸರ್?
ತುಂಬಾ ವಿಚಾರಗಳನ್ನ ಕಲ್ತಿದ್ದೀನಿ, ತುಂಬಾ ವಿಚಾರನ ಕಲ್ತಿದ್ದೀನಿ. ಅಟ್ the same time ಕೆಲವೊಂದು ಟೈಮಲ್ಲಿ ಕೋಪ ಕೂಡ, ನನ್ಗೆ ಆಲ್ರೆಡಿ ಸ್ವಲ್ಪ ಕೋಪ ಜಾಸ್ತಿ, ಬಟ್ ಇದ್ ಈ ಕ್ಯಾರೆಕ್ಟರ್ ಸಿಕ್ಕಿದ್ಮೇಲೆ ಕೋಪ ಇನ್ನ ಸ್ವಲ್ಪ ಜಾಸ್ತಿ.
ಹ್ಮ್ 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 ಹ್ಮ್
ನಾನ್ ಲೈಕ್ ಇಲ್ಲಿ ಸೆಟ್ ಅಲ್ಲಿ ಪ್ಯಾಕಪ್ ಆದ್ಮೇಲೆ ಕೂಡ ಅದು ಒಂದೊಂದ್ಸಲ ನನಗೆ ಕ್ಯಾರಿ ಆಗಿದೆ.
ಹ್ಮ್ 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 ಹ್ಮ್
ಸೆಟ್ ಅಲ್ಲಿ ಇದ್ದಾಗ ಕೂಡ ಯಾವಾಗ್ಲೂ ಒಂದ್ಸಲಿ ಸೀನ್ ಪೇಪರ್ ಎಲ್ಲ ನೋಡ್ಬೇಕಾದ್ರೆ ಆ, ಯಾರಾದ್ರೂ ಒಂದ್ ಸ್ವಲ್ಪ ಡಿಸ್ಟರ್ಬ್ ಮಾಡಿದ್ರೆ ಸಡನ್ ಆಗಿ ಕೋಪ ಬರುತ್ತೆ.
ಹ್ಮ್
ಮೊದ್ಲೆಲ್ಲ ನನ್ಗೆ ಆ ತರ ಆಗ್ತಿರ್ಲಿಲ್ಲ. ನಾನು ಆಗ ಅವ್ರಿಗೆ ಸಡನ್ ಆಗಿ "ಐ" ಅಂತ ಹೇಳಿದ್ದು ಇದೆ. ಅದಾದ್ಮೇಲೆ ಅವ್ರ ಹತ್ರ ಸಾರಿ ಕೇಳಿದ್ದು ಇದೆ. ಸೊ ಈ ತರ ಅನುಭವಗಳು.
ನೀವ್ ಅದೇ ಆಗ್ಲೇ ಅಂದ್ರೆ ರೇಣುಕಾ ಯಲ್ಲಮ್ಮ ಅನ್ನುವಂಥದ್ದು ಮೊದ್ಲಿಂದನೂ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೆ ಅನ್ನುವಂಥದ್ದು. ಸೊ ಆ ಅವಾಗ ಒಂದು ಭಕ್ತಿ ಅನ್ನೋದಕ್ಕಿಂತ ಈಗ ಇರುವಂತಹ ಭಕ್ತಿ ಇನ್ನೂ ದುಪ್ಪಟ್ಟಾಗಿದೆ ಅನ್ನುವಂಥದ್ದು ಗೊತ್ತು. ಸೊ ಅದೊಂದ್ ಮನ್ಸಲ್ಲಿ ಒಂದ್ ರೀತಿ ಭಾವುಕತ್ವ ಅನ್ನುವಂಥದ್ದು ಇರುತ್ತಲ್ಲ ಸರ್, ಭಾವನೆ ಅನ್ನುವಂಥದ್ದು, ಅದನ್ನ ವ್ಯಕ್ತಪಡಿಸ್ಕೊಳ್ಳೋದಾದ್ರೆ?
ಅದ್ರ ಬಗ್ಗೆ ಏನ್ ಹೇಳೋಣ ಮೇಡಮ್, ಲೈಕ್ ಆ ದೇವಿ ನನ್ಗೆ ಇಂಥ ಒಂದು ದೊಡ್ಡ ಪಾತ್ರ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಯಾವತ್ತೂ ಚಿರಋಣಿ. ಅಟ್ the same time ಅಭಿಮಾನಿ ದೇವರು ಕೂಡ ನನ್ನ ತುಂಬಾ ಇಷ್ಟಪಟ್ಟು ಆಶೀರ್ವಾದ ಮಾಡಿ ನಮ್ಗೆ ಜಮದಗ್ನಿ ಅನ್ನುವ ಪಾತ್ರ ಇವ್ರು ಮಾಡ್ತಾ ಇದ್ದಿದ್ದು ನಮ್ಗೆ ತುಂಬಾ ಇಷ್ಟ ಇದೆ ಅಂತ ಹೇಳಿದಾಗ ನನ್ಗಲ್ಲೇ ಗೆಲುವು ಸಿಕ್ತು ಮೇಡಮ್. ಅದಕ್ಕಿಂತ ದೊಡ್ಡದಿನ್ನೇನಿಲ್ಲ.
ಸರ್, ಒಂದಷ್ಟು ಜನ ಒ- ಒಂದ್ ಇಂಡಸ್ಟ್ರಿಗೆ ಬರ್ತಾ ಇದಾರೆ ಅಂದಾಗ ಒಂದಷ್ಟು ಜನ ಸೀರಿಯಲ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಹೀರೋ ಆಗಿ ಕಾಣಿಸ್ಕೋಬೇಕಂದ್ರೆ ನಮ್ದೇ ಆದ ಸ್ಟೈಲ್ ಇರ್ಬೇಕು ಅನ್ನುವಂಥದ್ದು. ಸೊ ನೀವು ಈ ರೀತಿ ಋಷಿ ಮುನಿಗಳ ಹಾಗೆ ಆ, ಒಂದು ಪಾತ್ರವನ್ನ ನಿಭಾಯಿಸ್ತಾ ಇರೋದು ನಿಮಗೆ ಅನ್ಸಿತ್ತಾ, ಇಲ್ಲ ನಾನು ಇದನ್ನ ಬಿಟ್ಟು ಬೇರೆ ಮಾಡ್ಬೇಕು ಅನ್ನುವಂಥದ್ದು ಅನ್ಸಿದ್ಯಾ ಏನು ಅನ್ನುವಂಥದ್ದು?
ಮೇಡಮ್, ಆಕ್ಚುಲಿ ಕೆಲವೊಂದು ಸಲ ಒಂದು ಕ್ವಶನ್ ಮಾರ್ಕ್ಗಳು ಬರ್ಬೋದು. ಆದ್ರೆ ನನ್ನ ಪಾತ್ರ ನಾನೇನ್ ಮಾಡ್ತಾ ಇದ್ದೀನಿ, ಜಮದಗ್ನಿ ಅನ್ನುವ ಪಾತ್ರ ತುಂಬಾ ಜನರಿಗೆ ಇಷ್ಟ ಆಗಿದೆ. ನನ್ನ ಪಾತ್ರ ಇದನ್ನ ಮಾಡದ್ಮೇಲೆ ಎಷ್ಟೋ ಜನರಿಗೆ ಇನ್ನೊಂದು ಮನ್ಸಲ್ಲಿ ಮೂಡಿರೋದೇನಂದ್ರೆ ಈ ಪಾತ್ರನ ಹಿಂಗೂ ಮಾಡ್ಬೋದಾ ಅಂತ. ನಾನು ಆಗ್ಲೇ ಹೇಳ್ದೆ ನಿಮ್ಗೆ, ನಮ್ ಡೈರೆಕ್ಟರ್ ಏನ್ ಹೇಳ್ತಾರೆ, ರೈಟರ್ ಏನ್ ಬರ್ದಿರ್ತಾರೆ, ನಾನು ಅದೆಲ್ಲ ಸ್ಟಫ್ ತಗೋತೀನಿ. ಅದ್ರ ಜೊತೆಗೆ ನನ್ನ ಸ್ಟಫ್ನು ಕೂಡ ನಾನು ಇಂಪ್ಲಿಮೆಂಟ್ ಮಾಡ್ತೀನಿ. ಸೊ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಅವ್ರು ಕೊಟ್ಟಿರೋ ಡೈಲಾಗ್ ಅಲ್ಲಿ ನಾನು ತುಂಬಾ ಇಂಟೋನೇಷನ್ಸ್ ನ ಮಾಡ್ತೀನಿ. ಅಟ್ the same time ಅದಕ್ಕೆ ಒಂದು ಶೌಟ್ ಆಗಿರ್ಲಿ, ಅದೆಲ್ಲ ನಮ್ಗೆ ಫೀಡ್ ಮಾಡಿರಲ್ಲ, ಅವರು ಹೇಳಿರಲ್ಲ ನಮ್ಗೆ. ಅದೆಲ್ಲ ಅದೆಲ್ಲ ನಾವು ಕೊಡುವಂತ ಸ್ಟಫ್ಸ್. ಶೌಟ್ ಆಗಿರ್ಲಿ ಅಥವಾ ನಮ್ಮ ವಾಯ್ಸ್ ಅಲ್ಲಿ ಏಯ್ ಇದೆಲ್ಲ ನಮ್ಗೆ ಅವ್ರು ಹೇಳಿರಲ್ಲ, ಅದೆಲ್ಲ ನಾವು ತಗೊಳ್ಳೋ ಅಂಥದ್ದು. ನಾವು ತಗೊಂಡ್ ಮಾಡಿದಾಗ ಸೊ ಹೊರಗಿನವ್ರು ಯಾರು ನೋಡಿದ್ದಾರೆ, ನನ್ನ ಫ್ರೆಂಡ್ಸ್ಗಳೇ ಕೂಡ, ಆ, ಅವ್ರುಗಳು ಆರ್ಟಿಸ್ಟ್ಗಳಿದ್ದಾರೆ, ಟೆಕ್ನಿಷಿಯನ್ಸ್ ಇದ್ದಾರೆ, ಅವ್ರ ಅವ್ರ ಮೈಂಡಲ್ಲಿ ಜಮದಗ್ನಿ ಅನ್ನುವ ಪಾತ್ರ ಓಕೆ, ಈ ಇದೊಂದು ಋಷಿ ಮುನಿ ಅನ್ನುವ ಒಂದು ಪಾತ್ರ ಇದ್ದಾಗ ಅವ್ರಿಗೆ ಓಕೆ ಇದೊಂದು ಲಿಮಿಟೇಷನ್ಸ್ ಇಷ್ಟೇ ಇರೋದು ಅಂತ. ಬಟ್ ನೋ, ಇದನ್ನ ಹೀಗೂ ಮಾಡ್ಬೋದು ಅಂತ ಅದು ನಮ್ಮ ಮೈಂಡಲ್ಲಿ ಓಡ್ಬೇಕು. ಆಮೇಲೆ ಅವ್ರು ಎಷ್ಟು ಹೇಳಿದ್ದಾರೆ, ಎಸ್ ನಾನು ಅದನ್ನ ತಗೋತೀನಿ, ನನ್ನ ಸ್ಟಫ್ನ ಕೊಡ್ತೀನಿ. ಅದನ್ನ ಚೆನ್ನಾಗಿ ಬಂದಾಗ ತುಂಬಾ ಜನ ಇಷ್ಟಪಟ್ಟಿದ್ದಾರೆ, ಈ ಕ್ಯಾರೆಕ್ಟರ್ ನನಗೂ ಸಿಗ್ಬೇಕಿತ್ತಲ್ಲ ಅಂತ. ಬಟ್ ನನಗೆ ಖುಷಿ ಆಗೋದೇನ್ ಗೊತ್ತಾ, ನಾನು ಮಾಡಿದ್ಮೇಲೆ ಅವರಿಗೆ ಅದನ್ನ ತಲೆಯಲ್ಲಿ ಹೊಳಿತಲ್ವಾ, ಅದ್ ನನ್ಗೆ ಇಷ್ಟ ಆಯ್ತು.
ಸರ್, ಎಷ್ಟೋ ಸೀರಿಯಲ್ಗಳು ಬರ್ತವೆ, ಬಟ್ ಅರ್ಧದಲ್ಲೇ ನಿಂತೋಗ್ತವೆ. ಬಟ್ ಇವತ್ತು ಸಾವಿರ ಸಂಚಿಕೆಗಳ ಸಂಭ್ರಮಾಚರಣೆ ಯಾವ ರೀತಿ ಮನೆ ಮಾಡಿದೆ ಸರ್?
ಆ, ಗೊತ್ತಿಲ್ಲ ಮೇಡಮ್, ಲೈಕ್ ಈ ಸಾವಿರ ಎಪಿಸೋಡ್ ಏನಾಗಿದೆ ಅದರಲ್ಲಿ ತುಂಬಾ ಖುಷಿ ಇದೆ.
ಹ್ಮ್ ಹ್ಮ್
ಅಂಡ್ ಪ್ರತಿ ಮನೆಗೂ ನಾನು ರೀಚ್ ಆಗಿದ್ದೀನಿ, ನಮ್ಮ ತಂಡ ರೀಚ್ ಆಗಿದೆ, ನಮ್ಮ ಈ ಸೀರಿಯಲ್ ರೀಚ್ ಆಗಿದೆ.
ಹ್ಮ್ ಹ್ಮ್
ಸೊ ಅದಕ್ಕಿಂತ ದೊಡ್ಡ ಖುಷಿ ಇನ್- ಇನ್ನೇನು ಇಲ್ಲ.
ಎಸ್, ಆ ಜಮದಗ್ನಿ ಅಂತ ಬಂದಾಗ ಎಷ್ಟೋ ಜನ ಮೆಚ್ಕೊಂಡಿದ್ದಿದೆ. ನಾನೇ ಒಂದೆರಡು ಬಾರಿ ಗ- ನೋಡಿದ್ದೀನಿ. ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಪಾತ್ರವನ್ನ ಒಂದು ರೀಲ್ಸ್ ಮೂಲಕ ಬಿಟ್ಟಿಲ್ಲ ಸ್ಟಾರ್ ಸುವರ್ಣದಲ್ಲಿ ಅಂದ್ರೆ ಅಲ್ಲಿ ಕಮೆಂಟ್ ಮಾಡಿರ್ತಾರೆ, ಜಮದಗ್ನಿ ಪಾತ್ರವನ್ನ ಯಾಕೆ ಬಿಟ್ಟಿಲ್ಲ ಅನ್ನುವಂಥದ್ದು. ಎಷ್ಟೋ ಜನ ನಿಮಗೆ ಈ ಒಂದು ಪಾತ್ರಕ್ಕೆ ಅಭಿಮಾನಿಗಳಿರುವಂತದ್ದು. ಸೊ ಆ ಅಭಿಮಾನಕ್ಕೆ ಏನ್ ಹೇಳ್ತೀರಾ ಸರ್?
ನಾನು ಇಲ್ಲಿಂದನೇ ಶಿರವಾಗಿ ನಮಸ್ಕರಿಸ್ತೀನಿ ಅಷ್ಟೇ.
ಹ್ಮ್
ನಮ್ಗೆ ಅವ್ರು ಕೊಟ್ಟಿರೋ ಪ್ರೀತಿಯಿಂದ, ಅವ್ರು ಕೊಟ್ಟಿರೋ ಆಶೀರ್ವಾದದಿಂದ, ಅವ್ರು ಕೊಟ್ಟಿರೋ ಶಕ್ತಿಯಿಂದ ನಾನು ಈ ಪಾತ್ರನ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದ್ ಯಾವತ್ತೂ ನೆನ್ಪಿರುತ್ತೆ ಮೇಡಮ್. ನನಗ್ ಗೊತ್ತಿಲ್ಲ, ನನ್ನ ಫ್ಯೂಚರಲ್ಲಿ ಕೂಡ ನನ್ಗೆ ಇದೇ ರೀತಿ ಆ ಇಲ್ಲಿ ನಾನು ಏನೇನ್ ಕಲ್ತಿದ್ದೀನಿ, ನೆಕ್ಸ್ಟ್ ಅಫ್ಕೋರ್ಸ್ ನನಗೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಬರ್ಬೇಕು ಅಂತ ತುಂಬಾ ಮನ್ಸಿದೆ.
ಹ್ಮ್ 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 ಹ್ಮ್
ಇಲ್ಲಿ ನಾನು ಏನೇನ್ ಕಲ್ತಿದ್ದೀನಿ, ಈ ಕಲ್ತಿರೋದು ನನ್ಗೆ ಅಲ್ಲಿ ಇಂಪ್ಲಿಮೆಂಟ್ ಆಗೇ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದ್ ಯಾವಾಗ ಅಂತ ಗೊತ್ತಿಲ್ಲ, ಬಟ್ ಅದು ಇಂಪ್ಲಿಮೆಂಟ್ ಅಂತೂ ಖಂಡಿತ ಆಗೇ ಆಗುತ್ತೆ.
ಹ್ಮ್
ಇಲ್ಲಿನ ಭಾಷೆ ಆಗಿರ್ಲಿ, ಇಂಟೋನೇಷನ್ ಆಗಿರ್ಲಿ, ಇಲ್ಲಿನ ಫೈಟ್ಸ್ ಆಗಿರ್ಲಿ, ಆ, ನನ್ನ ಒಂದು ಎವ್ರಿ ಎವ್ರಿ ಸೀನ್ ಎವ್ರಿ ಸೀನಲ್ಲಿ ಕೂಡ ಕಲಿಯುವಂಥದ್ದಿದೆ.
ಹ್ಮ್ ಹ್ಮ್
ಬಟ್ ಇದೆಲ್ಲ ಸ್ಟಫ್ನ ನಾವು ಕ್ಯಾರಿ ಮಾಡ್ಕೊಂಡು ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿ ಹೋದಾಗ ನಮ್ಗೆ ಎಲ್ಲೋ ಒಂದ್ ಕಡೆ ಅದು ಪಕ್ಕಾ ಹೇಳ್ತೀನಿ, ಅದು ಯೂಸ್ ಆಗುತ್ತೆ.
ಹ್ಮ್ ಹ್ಮ್ ಹೌದು ಸರ್, ಅದೇ ಸಿನಿಮಾ ಅಂತ ಅಂದ್ರಿ, ಸಿನಿಮಾ ಆಪರ್ಚುನಿಟಿಗಳೇನಾದ್ರು ಬರ್ತಾ ಇದೆಯಾ ಸರ್? ಚೂಸೇಬಲ್ ಆಗಿ ಮಾಡ್ತಾ ಇದ್ರೆ ಏನು ಅನ್ನುವಂಥದ್ದು?
ಆ, ನನ್ಗೆ ಒಂದಷ್ಟು ಕನ್ಸುಗಳಿವೆ.
ಹ್ಮ್ ಹ್ಮ್
ಅದು ಇವಾಗಿಂದ ಅಲ್ಲ ಮೇಡಮ್, ಕೆಲವರಿಗೆಲ್ಲ ಯಾವಾಗಿಂದ ಕನ್ಸಿದೆ ಗೊತ್ತಿಲ್ಲ, ಬಟ್ ನನ್ಗೊಂದು ಹುಚ್ಚು ಕನ್ಸಿದೆ.
ಹ್ಮ್
ಬಟ್ ಅದ್ ಯಾವಾಗಂದ್ರೆ ಲೈಕ್ ಸಿನ್ಸ್ ಚೈಲ್ಡ್ಹುಡ್ ಇಂದ.
ಹ್ಮ್ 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 ಹ್ಮ್
ಅವಾಗೆಲ್ಲ ಬಾಲಮಂಗಳ ಅಂತೆಲ್ಲ, ತುಂತುರು ಅಂತೆಲ್ಲ ಪುಸ್ತಕ ಬರೋದು. ಆಗೆಲ್ಲ ಹೇಳೋರು, ಆ ದೊಡ್ಡವನಾದ್ ದೊಡ್ಡವನಾದ್ಮೇಲೆ ಏನಾಗ್ಬೇಕು ಅನ್ನೋ ಆಸೆ ಇದೆ ಅಂತ. ನಾನು ಆಗ್ಲೇ ನನ್ಗೆ ಗೊತ್ತಿಲ್ಲ, ಹೀರೋ ಆಗ್ಬೇಕು ಅನ್ನೋ ಆಸೆ, I don't know.
ಹ್ಮ್ <laughs> ಹಾ
But ಆಗ್ಲಿಂದ ನಾನು ಚಿಕ್ಕ ವಯಸ್ಸಿಂದಲೇ ಸ್ಟೇಜಲ್ಲೇ ಇದ್ದವನು. ಲೈಕ್ ಆಗ್ಲಿಂದ ಡ್ಯಾನ್ಸು ಆಗ್ಲಿ, ಡ್ಯಾನ್ಸ್ ಎಲ್ಲ ಆಲ್ಮೋಸ್ಟ್ ಸ್ಟೇಜಲ್ಲಿ ಮಾಡ್ತಾ ಇದ್ವಿ.
ಹ್ಮ್
ಅದಾದ್ಮೇಲೆ ನಾನು ಇಲ್ಲಿ ಥಿಯೇಟರ್ ಎಲ್ಲ ಸ್ಟಾರ್ಟ್ ಮಾಡಿದೆ.
ಹ್ಮ್
ಸೊ ನನಗೆ ಈಗ ಆಫರ್ಗಳು ಒಂದೆರಡು ಬಂದಿದ್ದಾವೆ, ಬಟ್ ಅದರಲ್ಲಿ ನನಗೆ ಅಷ್ಟು ನಂದೇನ್ ಇಂಪಾರ್ಟೆನ್ಸ್ ಇದೆ ನನ್ಗದಷ್ಟು ಫೀಲ್ ಆಗ್ಲಿಲ್ಲ.
ಹ್ಮ್
ಸೊ ಹಾಗಾಗಿ ನನಗೆ ಒಂದು ಒಳ್ಳೆ ಪಾತ್ರ ಸಿಕ್ಕಿ, ಯಾಕಂದ್ರೆ ನಾನು ಸೀರಿಯಸ್ ಆಗಿ ಹೇಳ್ತೀನಿ, ನನಗೆ ಸಿಕ್ಕಾಪಟ್ಟೆ ಪೊಟೆನ್ಷಿಯಲ್ ಇದೆ.
ಹ್ಮ್
I can pull any kind of character. So and I give my heart and soul, no matter what kind of character it is. ಅದು ಯಾವುದೇ ರೀತಿ ಇರಲಿ, ನಾನು ಅದನ್ನ ಮಾಡ್ತೀನಿ. ಡೈರೆಕ್ಟರ್ ಒಂದ್ ಸ್ವಲ್ಪ ನನಗೆ ಹೇಳಿದ್ರೆ ಸಾಕು, ನಾನು ಅದನ್ನ ಕ್ಯಾಚ್ ಮಾಡ್ತೀನಿ ಅನ್ನೋ ಕೆಪಾಸಿಟಿ ನನಗಿದೆ.
ಹ್ಮ್
ಸೊ ಅಂತ ಒಂದು ಪಾತ್ರಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ.
ಹ್ಮ್
ಗೊತ್ತಿಲ್ಲ ಗಾಡ್ಸ್ ಗ್ರೇಸ್ ಯಾವಾಗ ಆಗುತ್ತೆ ಅಂತ. ಟಚ್ ವುಡ್, ಆದಷ್ಟು ಬೇಗ ಆಗುತ್ತೆ ಮೇಡಮ್.
ಯಾ ಸರ್, ಖಂಡಿತವಾಗ್ಲೂ ಆಗುತ್ತೆ. ಮನೇಲೆಲ್ಲ ಹೇಗಿದೆ ಸರ್ ಸಪೋರ್ಟ್? ಒಂದಷ್ಟು ಜನಕ್ಕೆ ಹೇಗೆ ಅಂದ್ರೆ ಸಿನಿಮಾ ಇಂಡಸ್ಟ್ರಿಗೆ ಹೋಗ್ತೀವಿ, ಸೀರಿಯಲ್ ಮಾಡ್ತೀವಿ ಅಂದಾಗ ಏ ಇಲ್ಲ ಇದ್ರಲ್ಲಿ ಫ್ಯೂಚರ್ ಇಲ್ಲ ಅನ್ನುವಂಥದ್ದು ಹೇಳ್ತಾರೆ. ಸೊ ನಿಮ್ಮ ಮನೇಲಿ ಹೇಗಿದೆ ಸರ್ ಸಪೋರ್ಟ್?
ಝೀರೋ.
ಅಂದ್ರೆ ಲೈಕ್ ನಾನು ಸ್ಟಾರ್ಟಿಂಗ್ ಈ ರೀತಿ ಹೋಗ್ಬೇಕು ಅಂತ ಹೇಳಿದಾಗ ನಮ್ಮ ಮನೇಲಿ ಯಾರು ಸಪೋರ್ಟ್ ಮಾಡಿಲ್ಲ. ಆಮೇಲೆ ಅವ್ರಿಗೂ ಏನು ಅಷ್ಟು ಇಷ್ಟ ಇರಲಿಲ್ಲ, ಯಾಕಂದ್ರೆ ತುಂಬಾ ಜನ ಬರ್ತಾರೆ ಇಂಡಸ್ಟ್ರಿಗೆ, ಬಂದವರೆಲ್ಲ ಯಾರು ಆಗಲ್ಲ ಅದೆಲ್ಲ. ನಾನು ಬೇಸಿಕಲಿ ಫ್ರಮ್ ಕುಂದಾಪುರ್. ಅವ್ರಿಗೆಲ್ಲ ನಮ್ಮೂರ್ ಕಡೆಯಲ್ಲೆಲ್ಲ ಲೈಕ್ ಅಷ್ಟು ನಂಬಿಕೆ ಇಲ್ಲ, ಇದ್ರಲ್ಲಿ ಮೇಲ್ಗಡೆ ಬರ್ಬೋದು, ಇದ್ರಲ್ಲಿ ಹೀಗಾಗ್ಬೋದು, ಗೊತ್ತಿಲ್ಲ. ನಾನು ಒಂದಿನ ಹೇಳ್ತೀನಿ ನನಗೆ ನಾನು ಹೋಗ್ಬೇಕು, ನಾನು ಇಂಡಸ್ಟ್ರಿಗೆ ಹೋಗ್ಬೇಕು ಅಂತ. ಬಟ್ ನಮ್ಮ ಮನೆಯಿಂದ ಯಾರು ನನಗೆ ಸಪೋರ್ಟ್ ಮಾಡಲಿಲ್ಲ. ಆಗ ಒಂದ್ ಸ್ವಲ್ಪ ಮನಸ್ತಾಪ ಆಯ್ತು. ಅವತ್ತಿನ ದಿನ ರಾತ್ರಿ ಇಲ್ಲ ನಾನು ಏನಾದ್ರೂ ಮಾಡ್ಬೇಕು ಅಂತ ನನ್ನ ಕಸಿನ್ ಹತ್ರ ಇಲ್ಲೆಲ್ಲ ಮಾತಾಡಿ ಸೀದಾ ರಾತ್ರಿ ರಾತ್ರಿ ಬಂದ್ಬಿಟ್ಟೆ. ಅವರೆಲ್ಲ ಏನ್ ಅನ್ಕೊಂಡಿದ್ರೆ, ಇವನು ಹೋದ್ರೆ ಎಷ್ಟೊಂದು ತಿಂಗಳು ಎರಡು ತಿಂಗಳು ಇರ್ತಾನೆ, ಕಷ್ಟ ನೋಡ್ಕೊಂಡು ವಾಪಸ್ ಬಂದ್ಬಿಡ್ತಾನೆ ಅಂತ. ಬಟ್ ಇಲ್ಲ, ನಾನು ಹಾಗೆ ಮಾಡ್ಲಿಲ್ಲ. ಎಷ್ಟೋ ದಿನ ಊಟ ಬಿಟ್ಟಿದ್ದು ಇದೆ, ಎಷ್ಟೋ ದಿನ ಸರಿಯಾಗಿ ನಿದ್ದೆ ಮಾಡದೆ ಸ್ಟೆಪ್ಸ್ಗಳ ಮೇಲೆ ಮಲಗಿದ್ದು ಇದೆ. ರಾತ್ರಿ ನಾನು ಮೊದಲು ಮಾಡ್ಲಿಂಗ್ ಮಾಡ್ತಾ ಇದ್ದೆ. ಮಾಡ್ಲಿಂಗ್ ಮಾಡ್ತಾ ಇರ್ಬೇಕಾದ್ರೆ ಲೇಟ್ ನೈಟ್ಸ್ ಬರ್ತಾ ಇದ್ದೆ. ನಮ್ಮ ಫ್ರೆಂಡ್ಸ್ ಅವ್ರು ಇವರೆಲ್ಲ ಡೋರ್ನ ಹಾಕೊಂಡು ಮಲ್ಗೋರು, ನಾನು ಅಷ್ಟು ಸ್ಟೆಪ್ಸ್ ಮೇಲೆ ಮಲ್ಕೊಂತಿದ್ದೆ. ಅದೆಲ್ಲ ನಡೀತಾ ಇತ್ತು. ಅದಾಮೇಲೆ ಆಮೇಲೆ ನನ್ ಕಾಮನ್ ಆಗೋಯ್ತು, it's fine ಅಂತ. ಬಟ್ ಅದೆಲ್ಲ ಮಾಡಿದ್ದಕ್ಕೆ ನಾನು ಇವತ್ತಿನ ದಿನ ಇಲ್ಲಿದ್ದೀನಿ. ಸೊ ಇವತ್ತಿನ ದಿನ ಅವ್ರಿಗೆ ಸ್ವಲ್ಪ ಓಕೆ, ಇವನ್ ಹಠ ಇವನ್ ಏನಿದೆ ಅದನ್ನ ಮಾಡ್ತಾ ಇದ್ದಾನೆ ಅಷ್ಟೇ.
ಸ್ಟಾರ್ ಸುವರ್ಣ ಅಂತ ಬಂದಾಗ ಎಷ್ಟೋ ಜನಕ್ಕೆ ದಾರಿ ಮಾಡಿಕೊಟ್ಟಿದೆ, ಎಷ್ಟೋ ಜನ ಕಲಾವಿದರನ್ನ ಬೆಳೆಸಿರುವಂತಹ ಚಾನಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹೌದು.
ಎಸ್, ಜಮದಗ್ನಿ ಪಾತ್ರ ನಿಮಗೆ ಬಂದಾಗ ಆ ಕತೆ ಕೇಳಿದಾಗ ಹೇಗೆ ಅನ್ನಿಸ್ತು ಅನ್ನುವಂಥದ್ದು?
ಆ, ಈ ಪಾತ್ರ ನನಗೆ ಸ್ಟಾರ್ಟಿಂಗ್ ಸಿಕ್ಕಿದಾಗ ನಾನು ತುಂಬಾ ಎಕ್ಸ್ಪ್ಲೋರ್ ಮಾಡಿದೆ ಮೇಡಮ್. ಇದರ ಬುಕ್ಸ್ ಆಗಿರ್ಬೋದು, ಇಂಟರ್ನೆಟ್ ಆಗಿರ್ಬೋದು, ಇವಾಗ ಅದೊಂದು ಈಸಿ ಆಕ್ಸೆಸ್ ಇಂಟರ್ನೆಟ್. ಅದ್ರ ಜೊತೆಗೆ ಒಂದಷ್ಟು ಸಿನಿಮಾಗಳನ್ನ ನೋಡಿದೆ. ಆಗ ನನಗೆ ಒಂದಷ್ಟು ಪಾಯಿಂಟ್ಸ್ಗಳು ಸಿಕ್ತು. ಓ, ಇದು ಹೀಗೆ ಮಾಡ್ಬೋದು, ಹಾಗೆ ಮಾಡ್ಬೋದು. ಆಮೇಲೆ ಪುಸ್ತಕ ಮತ್ತೆ ವಿಕಿಪೀಡಿಯಾ ಅಂತ ಬಂದಾಗ ಅದರಲ್ಲಿ ನಾವು ಓನ್ಲಿ ಇಮ್ಯಾಜಿನ್ ಮಾಡ್ಬೋದು. ಟಿವಿ, ಸಿನಿಮಾ ಅಥವಾ ಸೀರಿಯಲ್ ಆದ್ರೆ ನಾವಲ್ಲಿ ನೋಡ್ತೀವಿ, ಬಟ್ ಇದರಲ್ಲಿ ನಾವು ಓದಿದಾಗ ನಮಗೆ ಒಂದು ಇಮ್ಯಾಜಿನೇಷನ್ ಗ್ರೋತ್ ಆಗುತ್ತೆ. ಇಮ್ಯಾಜಿನೇಷನ್ ಗ್ರೋತ್ ಆದಾಗ ನನ್ನ ಪಾತ್ರನ ನಾನು ಇದನ್ನ ಅಲ್ಲಿಂದ ತಗೋಬೋದು, ಇಲ್ಲಿಂದ ತಗೋಬೋದು, ನಂದೇನ್ ಸೇರಿಸ್ಬೋದು, ಆ ರೀತಿ ಬರುತ್ತೆ. ಸೊ ಹಾಗಾಗಿ ಈ ಪಾತ್ರ ಈ ರೀತಿ ಬರ್ತಾ ಇದೆ ಅನ್ನೋ ನಂಬಿಕೆ.
ಎಸ್, ನಿಮ್ಮ ಪಾತ್ರವನ್ನ ಎಷ್ಟೋ ಜನ ಮೆಚ್ಕೊಂಡಿದ್ದಾರೆ. ಆ ವೀಕ್ಷಕರಿಗೆ ಏನ್ ಹೇಳಕ್ ಬಯಸ್ತೀರಾ ಕೊನೆಯದಾಗಿ? ಜಮದಗ್ನಿ ಆಗಿರ್ಬೋದು, ಶರತ್ ಆಗಿರ್ಬೋದು, ಏನ್ ಹೇಳ್ತೀರಾ?
ಆ, ನನ್ನ ಪಾತ್ರನ ನೀವೆಲ್ಲರೂ ತುಂಬಾ ಇಷ್ಟಪಟ್ಟು ಮೆಚ್ಚಿ ನನ್ನನ್ನು ಹರಸಿ ಡೈಲಿ ನೋಡ್ತಾ ಇದ್ದೀರಾ. ಇದೇ ರೀತಿ ಪ್ರೀತಿ ಆಶೀರ್ವಾದ ಯಾವತ್ತೂ ನನ್ನ ಮೇಲಿರಲಿ, ನಮ್ಮ ತಂಡದ ಮೇಲಿರಲಿ, ನಮ್ಮ ಸುವರ್ಣ ಚಾನಲ್ ಮೇಲಿರಲಿ. ನಿಮ್ಮೆಲ್ರಿಗೂ ನಾನು ಇಲ್ಲಿಂದನೇ ಶಿರವಾಗಿ ನಮಸ್ಕರಿಸ್ತೇನೆ. ಆ್ಯಂಡ್ ಫ್ಯೂಚರ್ ಡೇಸಲ್ಲಿ ನಾನು ಖಂಡಿತ ಆ, ದೊಡ್ಡ ಪರದೆ ಮೇಲೆ ಬಂದೇ ಬರ್ತೀನಿ. ಆಗ ಕೂಡ ನಿಮ್ಮ ಪ್ರೀತಿ ಆಶೀರ್ವಾದ ಇದೇ ರೀತಿ ನನ್ನ ಮೇಲಿರಲಿ. Thank you.
Sir, ಒಳ್ಳೇದಾಗ್ಲಿ ನಿಮಗಿನ್ನೂ ಹೊಸ ಹೊಸ ಅವಕಾಶಗಳು ಒಲಿದ್ ಬರ್ಲಿ ಅಂತ ಕೇಳ್ಕೊತೀನಿ.
Thank you.
Yes, thank you so much sir.
Thank.